ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾಚೇತನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಆನಂದ್ ಸರ್, ಭೂಗೋಳ ಚೇತನ ಪುಸ್ತಕದ ಲೇಖಕರು. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರತಿದಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಕಳೆದ ವರ್ಷ ಮತ್ತು ಹಳೆಯ PCಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು, ಭೂಗೋಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ದೀವಿ. ಅದರಂತೆ ಇವತ್ತು ಮುಂದುವರೆದ ಭಾಗವಾಗಿ ನಾವು ಇನ್ನು ಮತ್ತೆ ಅನೇಕ ಕ್ವಶನ್ಸ್ಗಳನ್ನು ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ಇವತ್ತಿನ ತರಗತಿಯ ಮೊದಲ ಕ್ವಶನ್ ಏನಿದೆಯಪ್ಪ ಅಂದ್ರೆ, ನೋಡಿ ಏನಿದೆ ಕ್ವಶನ್ ಅಂದ್ರೆ, ಕರ್ನಾಟಕದ ಹೆಚ್ಚಿನ ಭಾಗವು ಯಾವುದರಿಂದ ಮಳೆಯನ್ನ ಪಡೆಯುತ್ತದೆ ಅಂತ. ಯಾಕಂದ್ರೆ ಕರ್ನಾಟಕ ರಾಜ್ಯ ಅಂತ ಬಂದಾಗ ಈಗ ಉದಾಹರಣೆ ಕರ್ನಾಟಕದಲ್ಲಿ 4 ಋತುಮಾನಗಳು ಬರುತ್ತೆ: ಮುಂಗಾರು ಮಳೆ, ಹಿಂಗಾರು ಮಳೆ, ಬೇಸಿಗೆ ಕಾಲ, ಚಳಿಗಾಲ ಅಂತ. ಇದರಲ್ಲಿ ನೋಡಿ ನಿಮ್ಗೆ ಏನಾಗುತ್ತೆ, ಈಗ ಬೇಸಿಗೆ ಕಾಲ ಅಂತ ಬಂದಾಗ ಸಹಜವಾಗಿ ನಮ್ಗೆ ಬೇಸಿಗೆ ಕಾಲದಲ್ಲಿ ಏನಾಗೋಗುತ್ತಪ್ಪ ಅಂದ್ರೆ, ಬೇಸಿಗೆ ಕಾಲದಲ್ಲಿ ನಮ್ಗೆ ಮಳೆ, ಯಾವ ಮಳೆ ನಮ್ಗೆ ಪಡೀತೀವಿ ಅಂದ್ರೆ ಬೇಸಿಗೆ ಕಾಲದಲ್ಲಿ ನಾವು ಪರಿಸರಣ ಮಳೆಯನ್ನ ಪಡಿತೀವಿ. ಹಾಗಾದ್ರೆ ಇನ್ನ ಹಿಂಗಾರು ಮಳೆ ಅಂತ ಬಂದಾಗ ಹಿಂಗಾರು ಮಳೆ ಅವಧಿಯಲ್ಲಿ ಕರ್ನಾಟಕಕ್ಕೆ ಮಳೆ ಯಾವ್ದ್ರಿಂದ ಆಗತ್ತಪ್ಪ ಅಂದ್ರೆ ಈಶಾನ್ಯ ಮಾರುತಗಳಿಂದ ಆಗತ್ತೆ. ಈಶಾನ್ಯ ಮಾರುತಗಳಿಂದ ಕರ್ನಾಟಕಕ್ಕೆ ಹಿಂಗಾರು ಮಳೆ ಜಸ್ಟ್ 12% ಆಗತ್ತೆ. ಬೇಸಿಗೆ ಕಾಲದಲ್ಲಿ ನಮ್ಗೆ ಪರಿಸರಣ ಮಳೆಯಿಂದ 7% ಆಗತ್ತೆ. ಸ್ಥಳೀಯ ಮಾರುತಗಳಿಂದ ಚಳಿಗಾಲದ ಅವಧಿಯಲ್ಲಿ ನಮ್ಗೆ 1% ಮಳೆ ಆಗತ್ತೆ. ಇದೆಲ್ಲವನ್ನ ಮೀರಿದಂತೆ ಕರ್ನಾಟಕಕ್ಕೆ ಶೇಕಡ 80% ಯಾವ ಭಾಗದಿಂದ ಅಥವಾ ಯಾವ ಮಾರುತಗಳಿಂದ ಮಳೆಯಾಗತ್ತೆ ಅಂತ ಬಂದಾಗ ನೋಡಿ, ಸೊ ಇಲ್ಲಿ ಕ್ವಶನ್ ಆಪ್ಷನ್ ಎ ಇದೆ, ನೈಋತ್ಯ ಮಾನ್ಸೂನ್ ಮಾರುತ, ಬಿ ಈಶಾನ್ಯ ಮಾರುತ, ಸಿ ಸೈಕ್ಲೋನ್, ಮೇಲಿನವುಗಳಲ್ಲಿ ಯಾವುದು ಅಲ್ಲ ಅಂತ ನಾನು ಫಸ್ಟನೇ ಅನಾಲಿಸಿಸ್ ಮಾಡ್ಬಿಟ್ಟಿದ್ದೀನಿ. 12% ಈಶಾನ್ಯ ಮಾರುತಗಳಿಂದ, 7% ಪರಿಸರಣ ಮಳೆ ಬೇಸಿಗೆಯಿಂದ, 1% ಚಳಿಗಾಲದ ಅವಧಿಯಲ್ಲಿ, 80% ಇದು ಮುಂಗಾರು ಮಳೆಯ ಅವಧಿಯಲ್ಲಿ ಬೀಸುವಂತ ಅಥವಾ ಮುಂಗಾರು ಮಳೆಯ ಅವಧಿಯಲ್ಲಿ ನಾವು 80% ಮಳೆನ ಪಡಿತೀವಿ. ಅತಿ ಪ್ರಮುಖವಾಗಿ ಮುಂಗಾರು ಮಳೆಯ ಅವಧಿಯಲ್ಲಿ ಕರ್ನಾಟಕಕ್ಕೆ ಬೀಸುವಂತ ಮಾರುತ ಯಾವ್ದಪ್ಪ ಅಂದ್ರೆ ನೈಋತ್ಯ ಮಾನ್ಸೂನ್ ಮಾರುತ. ಈ ನೈಋತ್ಯ ಮಾನ್ಸೂನ್ ಮಾರುತದಿಂದ ಕರ್ನಾಟಕವು ಮುಂಗಾರು ಮಳೆಯ ಅವಧಿಯಲ್ಲಿ 80%ಗಿಂತ ಅಧಿಕವಾದಂತ ಮಳೆಯನ್ನ ಪಡೆಯುತ್ತೆ. ನೋಡಿ, ನೀವು ಇದನ್ನ ಆಡ್ ಮಾಡಿದ್ರೆ ಗೊತ್ತಾಗುತ್ತೆ, 80 + 87 + 12 99 + 1 ಬಂದಾಗ 100%. ಅಂದ್ರೆ ಕರ್ನಾಟಕಕ್ಕೆ ಯಾವ ಭಾಗವು, ಕರ್ನಾಟಕದ ಹೆಚ್ಚಿನ ಭಾಗವು ಯಾವುದರಿಂದ ಮಳೆಯನ್ನು ಪಡೆಯುತ್ತೆ ಅಂತ ಬಂದಾಗ ಸರಿಯಾದಂತ ಉತ್ತರ ನೈಋತ್ಯ ಮಾನ್ಸೂನ್ ಮಾರುತ ಅಂತ. ಸೊ ಇದು ಸಹಜವಾಗಿನೇ ಜೂನ್ ಟು ಸೆಪ್ಟೆಂಬರ್ ತಿಂಗಳ ಅವಧಿಯಲ್ಲಿ ಈ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಕರ್ನಾಟಕವು ಹೆಚ್ಚು ಮಳೆಯನ್ನು ಪಡೆಯುತ್ತೆ. ನೈಋತ್ಯ ಮಾನ್ಸೂನ್ ಮಾರುತಗಳು ಅರಬ್ಬಿ ಸಮುದ್ರ ಶಾಖೆಯಿಂದ ಬಿಡುಗಡೆಯಾಗಿ ಇಡೀ ಕರ್ನಾಟಕ ಮತ್ತು ಭಾರತವನ್ನು ವ್ಯಾಪಿಸಿ ಕರ್ನಾಟಕ ಮತ್ತು ಭಾರತದಲ್ಲಿ ಅಧಿಕೃತವಾಗಿ ಹೆಚ್ಚು ಮಳೆಯನ್ನು ಪಡೆಯುವಂತ ಮಾರುತ ಅಂತೇಳಿ ನಾವು ನೈಋತ್ಯ ಮಾನ್ಸೂನ್ ಮಾರುತವನ್ನ ಕರೀತಾ ಹೋಗ್ತೀವಿ ಸ್ನೇಹಿತರೆ. ಇನ್ನು ಈಶಾನ್ಯ ಮಾನ್ಸೂನ್ ಮಾರುತ ಅಂತ ಬಂದಾಗ ಇದು ಹಿಂಗಾರು ಮಳೆಯ ಅವಧಿಯಲ್ಲಿ ನಮಗೆ ಕರ್ನಾಟಕ ರಾಜ್ಯಕ್ಕೆ ಕೇವಲ 12% ಮಾತ್ರ, ಭಾರತಕ್ಕೆ ಒಟ್ಟು 13% ಮಳೆಯನ್ನ ಕೊಡುತ್ತೆ. ಒಟ್ಟಾರೆಯಾಗಿ ಇವತ್ತಿನ ಕ್ವಶನ್ಸಿಗೆ ಸರಿಯಾದಂತ ಉತ್ತರ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಕರ್ನಾಟಕವು ಅತಿ ಹೆಚ್ಚು ಮಳೆಯನ್ನ ಪಡೆಯುತ್ತದೆ. ಓಕೆನಾ? ನೆಕ್ಸ್ಟ್ ಮುಂದೆ ಹೋಗೋಣ. ಮುಂದಿನ ಕ್ವಶನ್ ಏನಿದೆಯಪ್ಪ ಅಂದ್ರೆ, ನೋಡಿ ಈ ಕಡೆ ಮುಂದಿನ ಕ್ವಶನ್ ಏನಿದೆ ಅಂದ್ರೆ, ಇದು CPC 2021ರಲ್ಲಿ, ಸಿಟಿ ಪೊಲೀಸ್ ಕಾನ್ಸ್ಟೇಬಲ್ 2021ರಲ್ಲಿ ಕೇಳಿರುವಂತಹ ಕ್ವಶನ್. ನಮ್ಮ ಸೌರವ್ಯೂಹ ಇರುವ ಕ್ಷೀರಪಥದ ನಕ್ಷತ್ರ ಪುಂಜದ ಆಕಾರ ಏನು ಅಂತ. ಅಥವಾ ಈ ಕ್ವಶನ್ಸ್ ಅನ್ನ ಏನಂತ ಕೇಳ್ಬೋದಪ್ಪ ಅಂದ್ರೆ, ನಮ್ಮ ಗ್ಯಾಲಕ್ಸಿ ಆದಂತ ಮಿಲ್ಕಿ ವೇ, ಹಾಲು ಆದಿ, ಕ್ಷೀರಪಥ ಅಥವಾ ಆಕಾಶಗಂಗೆ ಯಾವ ಆಕಾರದಲ್ಲಿದೆ ಅಂತ. ನೋಡಿ ಇಲ್ಲಿ ಕ್ವಶನ್ ಇದೆ. ಆಪ್ಷನ್ ಎ ಸಿಲಿಂಡರ್ ಆಕಾರ, ಅಂಡಾಕಾರ, ಅನಿಯಮಿತ ಆಕಾರ, ಸುರುಳಿಯಾಕಾರ ಅಂತ. ಹಾಗಾದ್ರೆ ನಮ್ಮ ಗ್ಯಾಲಕ್ಸಿ ಅಥವಾ ನಾವಿರುವ ಗ್ಯಾಲಕ್ಸಿ ಹಾಲು ಆದಿ, ಕ್ಷೀರಪಥ, ಮಿಲ್ಕಿ ವೇ ಯಾವ ಆಕಾರದಲ್ಲಿದೆಯಪ್ಪ ಅಂದ್ರೆ, ಸೊ ಕ್ಲಿಯರ್ ಆಗಿದೆ ಆಪ್ಷನ್ ಡಿ ಸುರುಳಿಯಾಕಾರದ ಗ್ಯಾಲಕ್ಸಿ, ಸುರುಳಿಯಾಕಾರದ ಗ್ಯಾಲಕ್ಸಿ. ಸೊ ಹಾಗಾಗಿ ನಮ್ಮ ಗ್ಯಾಲಕ್ಸಿ ಆಕಾರ ಯಾವುದು ಅಂತ ಕೇಳಿದಾಗ ಸುರುಳಿಯಾಕಾರ ಗ್ಯಾಲಕ್ಸಿ. ಅಥವಾ ಗ್ಯಾಲಕ್ಸಿ ಅಂದ್ರೆ ಏನು ಅಂತ ಕೇಳಿದಾಗ ಸಾವಿರಾರು ನಕ್ಷತ್ರಗಳ ಸಮೂಹಕ್ಕೆ ನಾವು ಗ್ಯಾಲಕ್ಸಿ ಅಂತ ಕರಿತಾ ಹೋಗ್ತೀವಿ. ಅಂತ ನಮ್ಮ ಗ್ಯಾಲಕ್ಸಿ ಸುರುಳಿಯಾಕಾರದ ಗ್ಯಾಲಕ್ಸಿ ಅಂತೇಳಿ ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಕ್ವಶನ್ ನಂಬರ್ ಈ ಒಂದು ಏನಿದೆ, ನಮ್ಮ ಸೌರವ್ಯೂಹದ ಇರುವ ಕ್ಷೀರಪಥದ ನಕ್ಷತ್ರ ಪುಂಜದ ಆಕಾರ ಏನು ಅಂತ ಕೇಳಿದಾಗ ಸರಿಯಾದಂತ ಉತ್ತರ ಸುರುಳಿ ಆಕಾರ. ಹಾಗಾದ್ರೆ ಇವತ್ತಿನ ತರಗತಿಯ ಮುಂದಿನ ಕ್ವಶನ್ಸ್ ಏನು ಅಂತ ನಾವು ಮಾತಾಡೋದಾದ್ರೆ, ಮುಂದಿನ ಕ್ವಶನ್ ಏನು ಅಂತ ಮಾತಾಡೋದಾದ್ರೆ ನೋಡಿ ಇಲ್ಲಿ ಬಹಳ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ರಿಪೀಟ್ ರಿಪೀಟ್ ಕ್ವಶನ್ ಆಗತ್ತೆ ಇದು. ಏನಪ್ಪಾ ಕ್ವಶನ್ ಅಂದ್ರೆ, ಗ್ರಹಗಳ ಚಲನೆಯನ್ನ ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಪ್ರತಿಯೊಂದು ಗ್ರಹಕ್ಕೂ ಕೂಡ ತನ್ನದೇ ಆದಂತ ನಿರ್ದಿಷ್ಟವಾದಂತ ಕಕ್ಷಾಪಥ ಇರುತ್ತೆ. ಸೌರವ್ಯೂಹದಲ್ಲಿರುವಂತ 8 ಗ್ರಹಗಳಂತ ನಾವೇನ್ ಕನ್ಸಿಡರ್ ಮಾಡ್ತೀವಿ, 8 ಗ್ರಹಗಳು ಅದು ಗ್ರಹಗಳ ಸ್ಥಾನವನ್ನ ಪಡಿಬೇಕು ಅಂದ್ರೆ ಅದಕ್ಕೆ ವಿಶೇಷವಾದಂತ ಅರ್ಹತೆ ಏನಪ್ಪಾ ಅಂದ್ರೆ ಅದಕ್ಕೆ ತನ್ನದೇ ಆದಂತ ನಿರ್ದಿಷ್ಟವಾದಂತ ಕಕ್ಷಾಪಥ ಇರಬೇಕು. ಸೊ ಈ ಕಡೆ ನೋಡಿ, ಇದು ಸೂರ್ಯ. ಈ ಸೂರ್ಯನನ್ನ 8 ಗ್ಯಾಲಕ್ಸಿಗಳು ತನ್ನ ವಾರ್ಷಿಕ ಚಲನೆಯ ಸಂದರ್ಭದಲ್ಲಿ ಸುತ್ತುತ್ತವೆ. ಹಾಗಾದ್ರೆ ಇಲ್ಲಿ ಈ ರೀತಿಯಾಗಿ ನಿರ್ದಿಷ್ಟವಾದಂತ ಕಕ್ಷಾಪಥದಲ್ಲೇ ಸುತ್ತಬೇಕು ಅಂತ ಹೇಳಿದವರು ಯಾರು? ಈಗ ಉದಾಹರಣೆ, ಇದು ಬುಧನ ಕಕ್ಷ, ಇದು ಶುಕ್ರನ ಕಕ್ಷ. ಬುಧ ತನ್ನ ಕಕ್ಷಾಪಥದಲ್ಲೇ ಸುತ್ತಬೇಕು, ಶುಕ್ರ ತನ್ನ ಕಕ್ಷಾಪಥದಲ್ಲೇ ಸುತ್ತಬೇಕು. ಈ ರೀತಿ ಹೇಳಿದವರು ಯಾರಪ್ಪ ಅಂದ್ರೆ option A Kepler, Copernicus, Galileo, Ptolemy ಅಂತ ಇದೆ. ಕನ್ಫ್ಯೂಷನ್ ಆಗ್ಬಾರ್ದು. ಸೊ ಹಾಗಾದ್ರೆ ಗ್ರಹಗಳ ಚಲನಾ ನಿಯಮವನ್ನ ಕಂಡುಹಿಡಿದಂತ ವಿಜ್ಞಾನಿ ಯಾರಪ್ಪ ಅಂದ್ರೆ ಕೆಪ್ಲರ್. ಹಾಗಾಗಿ ಈ ಒಂದು ಥಿಯರಿ ಏನಿದೆ ಇದು ಕೆಪ್ಲರನ ಗ್ರಹಗಳ ಚಲನಾ ನಿಯಮ. ಕೆಪ್ಲರನ ಗ್ರಹಗಳ ಚಲನಾ ನಿಯಮ ಏನ್ ಹೇಳುತ್ತೆ? ಪ್ರತಿಯೊಂದು ಗ್ರಹಗಳು ಸೂರ್ಯನನ್ನ ಕೇಂದ್ರವಾಗಿಟ್ಟುಕೊಂಡು ಹೀಗೆ ತನ್ನ ನಿರ್ದಿಷ್ಟವಾದಂತ ಕಕ್ಷಾಪಥದಲ್ಲೇ ಸುತ್ತುತ್ತವೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವಂತ ಕ್ವಶನ್ಗೆ ಸರಿಯಾದಂತ ಉತ್ತರ ಕೆಪ್ಲರ್, ಕೆಪ್ಲರ್ ಅಂತ ಹೇಳ್ತೀವಿ. ಹಾಗಾದ್ರೆ ಇಲ್ಲಿ ನೋಡಿ ಕೋಪರ್ನಿಕಸ್.
ಹಾಗಾದ್ರೆ ಕೋಪರ್ನಿಕಸ್ನ ಸಿದ್ಧಾಂತ ಏನಪ್ಪಾ ಅಂದ್ರೆ, ಕೋಪರ್ನಿಕಸ್ನ ಸಿದ್ಧಾಂತ ಒಂದಿದೆ, ಏನಪ್ಪಾ ಅದು ಅಂದ್ರೆ ಸೌರ ಕೇಂದ್ರಿತ ಸಿದ್ಧಾಂತ ಅಂತ. ಹಾಗಾದ್ರೆ ಕೋಪರ್ನಿಕಸ್ನ ಸೌರ ಕೇಂದ್ರಿತ ಸಿದ್ಧಾಂತ ಏನ್ ಹೇಳುತ್ತೆ ಅಂದ್ರೆ, ಸೌರವ್ಯೂಹದ ಇಲ್ಲಿ ಗ್ರಹಗಳ ಬಗ್ಗೆ ಮಾತ್ರ ಹೇಳಲಿಲ್ಲ, ಸೌರವ್ಯೂಹದ ಎಲ್ಲ ಆಕಾಶಕಾಯಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತ ಹೇಳ್ದ. ಬಟ್ ಇಲ್ಲಿ ಕೆಪ್ಲರನಂತೆ ನಿರ್ದಿಷ್ಟವಾದಂತ ಕಕ್ಷಾಪಥ ಅಂತ ಹೇಳಲಿಲ್ಲ, ಸೂರ್ಯನನ್ನ ಕೇಂದ್ರವಾಗಿಟ್ಟುಕೊಂಡ ಸೌರವ್ಯೂಹದ ಎಲ್ಲ ಗ್ರಹಗಳು ಸೂರ್ಯನನ್ನ ಸುತ್ತಾಕ್ತವೆ ಅಂತ ಹೇಳ್ತಾರೆ. ಓಕೆನಾ? ಹಾಗಾಗಿ ಕೋಪರ್ನಿಕಸ್ನ ಸಿದ್ಧಾಂತ ಸೌರ ಕೇಂದ್ರಿತ. ಅವರು ಹೇಳಿದಂತ ಸಿದ್ಧಾಂತ ಏನಪ್ಪಾ ಅದು ಅಂದ್ರೆ, ಸೊ ಅದರ ಎಕ್ಸ್ಪ್ಲನೇಷನ್ ಏನಪ್ಪಾ ಅಂದ್ರೆ, ಸೌರವ್ಯೂಹದ ಎಲ್ಲ ಆಕಾಶಕಾಯಗಳು ಸೂರ್ಯನನ್ನ ಕೇಂದ್ರವಾಗಿಟ್ಟುಕೊಂಡು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಗೆಲಿಲಿಯೋನ ಕೊಡುಗೆ ನಮ್ಮ ಭೂಗೋಳಕ್ಕೆ ಅಥವಾ ನಮ್ಮ ಸೌರವ್ಯೂಹಕ್ಕೆ ಗೆಲಿಲಿಯೋ ಕೊಡುಗೆ ಏನಪ್ಪಾ ಅಂದ್ರೆ, ಗೆಲಿಲಿಯೋ 1610ರಲ್ಲಿ ದೂರದರ್ಶಕ ಯಂತ್ರವನ್ನ ಪತ್ತೆ ಹಚ್ಚುತ್ತಾರೆ. ದೂರದರ್ಶಕ ಯಂತ್ರವನ್ನ ಪತ್ತೆ ಹಚ್ಚಿ ಅದರ ಸಹಾಯದಿಂದ ಮೊದಲ ಬಾರಿಗೆ ಗುರು ಗ್ರಹ ಮತ್ತು ಅದರ ಉಪಗ್ರಹಗಳಾದ ಐವೋ, ಯೂರೋಪ, ಗ್ಯಾನಿಮೇಡ ಮತ್ತು ಕ್ಯಾಲಿಸ್ಟೋ ಎನ್ನುವ ಐವೋ, ಯುರೋಪ, ಗ್ಯಾನಿಮೇಡ ಮತ್ತು ಕ್ಯಾಲಿಸ್ಟೋ ಎನ್ನುವಂತ ಉಪಗ್ರಹಗಳನ್ನ ಪತ್ತೆ ಹಚ್ಚುತ್ತಾರೆ. ಹಾಗಾಗಿ ಈ ಉಪಗ್ರಹಗಳನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಗೆಲಿಲಿಯನ್ ಉಪಗ್ರಹಗಳು ಅಂತ ಕರಿತೀವಿ, ಗೆಲಿಲಿಯನ್ ಉಪಗ್ರಹಗಳು ಅಂತ ಕರಿತೀವಿ. ಸೊ ಹಾಗಾಗಿ ಗೆಲಿಲಿಯನ ಖಗೋಳಮಾನಕ್ಕೆ ಗೆಲಿಲಿಯೋನ ಕೊಡುಗೆ ಏನಪ್ಪಾ ಅಂದ್ರೆ, ಸೊ ಇವರು ಕಂಡುಹಿಡಿದಿದ್ದು ಪ್ರಮುಖವಾಗಿ ದೂರದರ್ಶಕ ಯಂತ್ರವನ್ನ. ಇದರ ಸಹಾಯದಿಂದ ಮೊದಲ ಬಾರಿಗೆ ಗುರುಗ್ರಹ ಮತ್ತು ಅದರ ಉಪಗ್ರಹಗಳಾದ ಐವೋ, ಯುರೋಪಾ, ಗ್ಯಾನಿಮೇಡ ಮತ್ತು ಕ್ಯಾಲಿಸ್ಟೋವನ್ನ ಪತ್ತೆ ಹಚ್ಚುತ್ತಾರೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಆಪ್ಷನ್ ಟಾಲಮಿ ಏನಿದೆ, ಈ ಟಾಲಮಿಯ ಸಿದ್ಧಾಂತ ಏನಪ್ಪಾ ಅಂದ್ರೆ ಇವರು ಕಂಡುಹಿಡಿದಂತ ಸಿದ್ಧಾಂತ ಭೂಕೇಂದ್ರಿತ ಸಿದ್ಧಾಂತ. ನೋಡಿ ಸ್ನೇಹಿತರೆ, ಈ ಒಂದು ಕ್ವಶನ್ಸ್ಗೆ ನಾಲ್ಕು ಆಪ್ಷನ್ಸ್ಗೆ ನಾಲ್ಕು ಕೂಡ ಇಂಪಾರ್ಟೆಂಟು, ನಾಲ್ಕನ್ನು ಕೂಡ ಎಕ್ಸ್ಪ್ಲನೇಷನ್ ಮಾಡಿದೀನಿ. ಹಾಗಾಗಿ ನಮ್ಮ ಮುಂದಿನ ಕ್ವಶನ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ, ಸಿ ನೋಡಿ, ಇದು ಕರ್ನಾಟಕದ ಭೂಗೋಳಕ್ಕೆ ಸಂಬಂಧಪಟ್ಟಂತ ಕ್ವಶನ್. ಹಂಪಿ ಯಾವ ನದಿಯ ದಡದ ಮೇಲಿದೆ ಅಂತ. ಇಲ್ಲಿ question A Tungabhadra, B Ghataprabha, C Malaprabha, D Bhima ಅಂತ. ಹಾಗಾದ್ರೆ ಈ ನಾಲ್ಕು ಕ್ವಶನ್ಸ್ಗಳು ಅಂತ ಬಂದಾಗ, ಈ ನಾಲ್ಕು ಆಪ್ಷನ್ಸ್ ಅಂತ ಬಂದಾಗ, ಇಲ್ಲಿ ನೋಡಿ ಹಂಪಿ ಯಾವ ನದಿಯ ದಡದ ಮೇಲಿದೆ ಅಂತ ಬಂದಾಗ ಹಂಪಿಯು ತುಂಗಭದ್ರಾ ನದಿಯ ದಡದ ಮೇಲಿದೆ. ಸರಿಯಾದಂತ ಉತ್ತರ, ಸರಿಯಾದಂತ ಉತ್ತರ. ಇನ್ನು ನೆಕ್ಸ್ಟ್ ಈ ಘಟಪ್ರಭಾ ಏನಿದೆ ನೋಡಿ, ತುಂಗಭದ್ರಾ ಅಂತ ಬಂದಾಗ ಇದು ಕೃಷ್ಣಾ ನದಿಯ ಉಪನದಿ. ಹಾಗಾದ್ರೆ ಇದು ಕೃಷ್ಣಾ ನದಿಯ ಯಾವ ಭಾಗದ ಉಪನದಿ ಅಂದ್ರೆ ಕೃಷ್ಣಾ ನದಿಯ ಬಲದಂಡೆಯ ಉಪನದಿ.
ಮುಂದಿನ ತರಗತಿಗಳಲ್ಲಿ ತುಂಗಭದ್ರಾ ನದಿಯ ಬಗ್ಗೆ ಬಹಳ ನಾವು ಚರ್ಚೆ ಮಾಡ್ತಾ ಹೋಗೋಣ. ಬಟ್ ಇಲ್ಲಿ ಕೊಟ್ಟಿರೋ ಪ್ರಕಾರ ಸರಿಯಾದಂತ ಉತ್ತರ ತುಂಗಭದ್ರಾ ನದಿ. ಇನ್ನ ಘಟಪ್ರಭಾ ಅಂತ ಬಂದಾಗ ಘಟಪ್ರಭಾನು ಅಷ್ಟೇ ಕೃಷ್ಣಾ ನದಿಯ ಬಲದಂಡೆಯ ಉಪನದಿ. ಈ ನದಿಯ ದಡದ ಮೇಲಿರುವಂತಹ ಪ್ರಮುಖ ಪ್ರದೇಶ ಯಾವುದು ಅಂತ ಕೇಳಿದಾಗ ಗೋಕಾಕ್ ಇದೆ, ಘಟಪ್ರಭಾ ಪಕ್ಷಿಧಾಮ ಇದೆ. ಈ ನದಿಯಿಂದನೇ, ಘಟಪ್ರಭಾ ನದಿಯಿಂದನೇ ನಿರ್ಮಾಣವಾಗುವುದು ಕರ್ನಾಟಕದ ನಯಾಗಾರವಾದಂತ ಗೋಕಾಕ್ ಫಾಲ್ಸ್ ನಿರ್ಮಾಣ ಆಗತ್ತೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪಟ್ಟಣದಲ್ಲಿ ಗೋಕಾಕ್ ಫಾಲ್ಸ್ ಅನ್ನ ನಿರ್ಮಾಣ ಮಾಡುತ್ತೆ. ಇನ್ನ ಮಲಪ್ರಭಾ ನದಿ ಅಂತ ಬಂದಾಗ ಮಲಪ್ರಭಾ ನದಿಯು ಅಷ್ಟೇ ಕೃಷ್ಣಾ ನದಿಯ ಬಲದಂಡೆಯ ಉಪನದಿ. ಇದು ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಕೊನೆಯಾಗುವಂತ ಕೃಷ್ಣಾ ನದಿಯ ಬಲದಂಡೆಯ ಏಕೈಕ ಉಪನದಿ. ಈ ನದಿಯ ದಡದ ಮೇಲಿರುವಂತಹ ಪ್ರಮುಖ ಸ್ಥಳಗಳು ಬದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಇದೆ. ಈ ನದಿಯ ಬಗ್ಗೆನೂ ಕೂಡ ಬಹಳ ಚರ್ಚೆ ಮಾಡೋದಿದೆ. ಯಾಕಂದ್ರೆ ಮಲಪ್ರಭಾ ನದಿ ಅಂತ ಬಂದಾಗ ಇದು ಕೃಷ್ಣಾ ನದಿಯ ಪ್ರಮುಖ ಉಪನದಿ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ನಾವು ಹೆಚ್ಚು ಚರ್ಚೆ ಮಾಡ್ತೀವಿ. ಸೊ ಬಟ್ ಇಲ್ಲಿ ನದಿಯ ದಡದ ಮೇಲಿರುವಂತಹ ನಗರಗಳ ಬಗ್ಗೆ ಮಾತ್ರ ಮಾತಾಡೋದ್ರಿಂದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಈ ನದಿಯ ದಡದ ಮೇಲಿದ್ದಾವೆ. ಇನ್ನ ಭೀಮಾ ನದಿ ಅಂತ ಬಂದಾಗ ಭೀಮೇನೂ ಅಷ್ಟೇ ಕೃಷ್ಣಾ ನದಿಯ ಎಡದಂಡೆಯ ಉಪನದಿ. ಇದು ಮಹಾರಾಷ್ಟ್ರದ ಭೀಮಾಶಂಕರದಲ್ಲಿ ಹುಟ್ಟುತ್ತೆ. ಹಾಗಾಗಿ ಭೀಮಾಶಂಕರ ವನ್ಯಜೀವಿಧಾಮ, ಭೀಮಾಶಂಕರ ವನ್ಯಜೀವಿಧಾಮ ಇದೇ ನದಿಯ ದಡದ ಮೇಲಿದೆ.